ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ಕರ್ನಾಟಕದ ಯಾವುದೋ ಒಂದು ಭಾಗದಲ್ಲಿರ್ಬೋದು ಅಥವಾ ಪ್ರಪಂಚದಲ್ಲಿ ಶಬರಿಮಲೆ ಸ್ವಾಮಿ ಅಯ್ಯಪ್ಪನನ್ನು ಆರಾಧಿಸಲಿಕ್ಕೆ ಒಂದು ನಮ್ಮ ನಮ್ಮ ಊರಿನಲ್ಲಿ ಒಂದು ಭಗವಂತನ ಗುಡಿಗಳನ್ನು ಕಟ್ಕೊಂಡಿರ್ತೀವಿ. ಅಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತೆ, ಎಲ್ಲ ನಡೆಯುತ್ತೆ. ಅದು ತುಂಬ ದೈವಿಕವಾದ ವಿಚಾರ. ಅದರಂತೆ ಆ ಭಕ್ತರಿಗೆ ಆ ಒಂದು ಶಬರಿಮಲೆ ಯಾತ್ರೆಯ ವಿಶೇಷವಾಗಿ ಅದರಲ್ಲೂ ಆ ಒಂದು ಮಂಡಲ ಕಾಲ, ಮಕರ ಕಾಲದ ಆ ಒಂದು ಸುದೀರ್ಘ ಅವಧಿಯಲ್ಲಿ ಭಕ್ತರಿಗಾಗಿ ಆ ದೇವಾಲಯಗಳು, ಆ ದೇವಾಲಯಗಳ ವತಿಯಿಂದ ಅಲ್ಲಿನ ದೇವಾಲಯವನ್ನು ನಿರ್ವಹಿಸುವಂಥವರು ಮತ್ತು ಏನು ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಕರ್ನಾಟಕದ ಕಲ್ಲಿನ ಕೋಟೆ ಚಿತ್ರದುರ್ಗದ ನಾ ಕಂಡಂತೆ, ಇದಕ್ಕೂ ಮಾಡಿರಬಹುದು, ನಮಗೆ ಗೊತ್ತಿರುವಂಥ ವಿಚಾರ, ನಾ ಕಂಡಂತೆ ಚಿತ್ರದುರ್ಗದ ಸ್ವಾಮಿ ಅಯ್ಯಪ್ಪನ ದೇವಾಲಯದಲ್ಲಿ ಅಲ್ಲಿನ ಆ ದೇವಾಲಯದ ಅಧ್ಯಕ್ಷರಾದ ಶ್ರೀಯುತ ಶರಣ್ ಕುಮಾರ್ ಶೆಟ್ಟಿಯವರ ನೇತೃತ್ವದಲ್ಲಿ ಏನೇನು ನಡೀತಾ ಇದೆ ಅನ್ನೋದನ್ನು ಅವರೇ ಹೇಳ್ತಾರೆ. ಈಗ ತಡರಾತ್ರಿಯಲ್ಲಿ ಅವ್ರನ್ನ ಮಾತಾಡಿಸ್ತಾ ಇದ್ರು ಕೂಡ ಅಷ್ಟೇ ಒಂದು ಸೌಹಾರ್ದಯುತವಾಗಿ, ವಿನಯವಾಗಿ, ತಾನು ಎಷ್ಟೇ ವಯಸ್ಸಾಗಿದ್ರು ಕೂಡ ಎಲ್ಲರಿಗಿಂತ ಒಂದು ವಿಧೇಯವಾಗಿ ಮಾತಾಡ್ತಾ ಇದ್ದಾರೆ. ಅವರಿಗೆ ಮೊದಲಿಗೆ ಅವರ ಪಾದಾರವಿಂದ ಗಮನಿಸುತ್ತಾ ಅವ್ರನ್ನ ಮಾತಾಡಿಸ್ತಾ ಇದ್ದೀನಿ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಂ ಗುರುಗಳೇ, ಸ್ವಾಮಿ ಶರಣಂ.
ಶರಣಮಯ್ಯಪ್ಪ ಸ್ವಾಮಿ. ಈಗ ಚಿತ್ರದುರ್ಗದಲ್ಲಿ ಕಳೆದ ವರ್ಷನೂ ಕೂಡ ನಾವು ಪ್ರಸಾರ ಮಾಡಿದ್ದು ಆ ವಿಶೇಷವಾದ ಎಲ್ಲ ಅಯ್ಯಪ್ಪ ಭಕ್ತರಿಗೆ ಒಂದು ವಿಶೇಷವಾದ ವಿಚಾರವನ್ನು ನೀವೇ ಹೇಳಿಬಿಡಿ ಸ್ವಾಮಿ.
ಸ್ವಾಮಿ ಶರಣಂ. ಸ್ವಾಮಿ, ನವೆಂಬರ್ 14ನೇ ತಾರೀಕಿನಿಂದ ಇಲ್ಲಿ ಮಾಲಾಧಾರಣ ಕಾರ್ಯಕ್ರಮ ಗುರುಸ್ವಾಮಿಗಳಾಗಿರುವಂತಹ ರಮೇಶ್ ಸ್ವಾಮಿಯವರ ನೇತೃತ್ವದಲ್ಲಿ ನಡೀತದೆ. ಪ್ರತಿದಿನ ಮುಂಜಾನೆ 5 ಗಂಟೆಯಿಂದ 6 ಗಂಟೆಗೆ ಈ 1 ಗಂಟೆಗಳ ಕಾಲ ಸೂರ್ಯ ಉದಯ ಆಗುವ ಮುಂಚಿತವಾಗಿ ಇಲ್ಲಿ ಮಾಲಾಧಾರಣ ಮಾಡುವಂತ ಒಂದು ಪದ್ಧತಿ, ಅದನ್ನು ವಿಧಿವತ್ತಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಸೇವಾ ಟ್ರಸ್ಟಿನ ಸದಸ್ಯರು, ಕಾರ್ಯದರ್ಶಿಯವರು ಎಲ್ಲರೂ ಸೇರಿ ಪ್ರತಿಯೊಬ್ಬರು ಭಾಗವಹಿಸಿ ತಮ್ಮ ತಮ್ಮ ಸೇವೆಗಳನ್ನು ಅಲ್ಲಿ ಸಲ್ಲಿಸ್ತಾ ಇರ್ತಾರೆ. ಆಯಾ ಸಂದರ್ಭಕ್ಕೆ ಯಾವ ಯಾವ ಕೆಲಸವನ್ನು ಯಾರು ನಿರ್ವಹಿಸಬೇಕಂದ್ರೆ 60 ದಿನಗಳ ಕಾಲ ಇಲ್ಲಿ ಅನ್ನ ಸಂತರ್ಪಣೆ ನಡೀತದೆ. ಈ ಅನ್ನ ಸಂತರ್ಪಣೆಯನ್ನು ಸರ್ವ ಭಕ್ತಾದಿಗಳ ಸಹಕಾರದೊಂದಿಗೆ ನೆರವೇರ್ತದೆ ಈ ವ್ಯವಸ್ಥೆ. ಅದಕ್ಕೆ ಚಿತ್ರದುರ್ಗ ನಗರದ ಜನತೆ ಬಹುತೇಕವಾಗಿ ಸಹಕಾರವನ್ನು ಕೊಟ್ಟಿದ್ದಾರೆ. ಜೊತೆಗೆ ಈ ಚಿತ್ರದುರ್ಗ ನಗರಕ್ಕೆ ಮಾತ್ರ ಅಥವಾ ಚಿತ್ರದುರ್ಗ ಜಿಲ್ಲೆಗೆ ಸೀಮಿತ ಆಗಿಲ್ಲ ಈ ಅನ್ನ ಸಂತರ್ಪಣೆ. ಪ್ರತಿಯೊಂದು ಊರಿಂದ ಬರುವಂತ ಭಕ್ತರಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ, ಜೊತೆಗೆ ಅವರಿಗೆ ತಂಗಲು ವ್ಯವಸ್ಥೆ ಇದೆ. ಇಲ್ಲಿ ವಿಶಾಲವಾದಂತಹ ಹಾಲ್ಗಳಿದೆ. ಅಲ್ಲಿ ಭಕ್ತರು ಬಂದು ರಾತ್ರಿಯನ್ನು ಮಧ್ಯಾಹ್ನ ಯಾವುದೇ ಸಂದರ್ಭ ಬಂದು ತಂಗಿ ಪ್ರಸಾದವನ್ನು ಸ್ವೀಕರಿಸಿ ತಮ್ಮ ಯಾತ್ರೆಯನ್ನು ಮುಂದುವರಿಸಬಹುದು. ಜೊತೆಗೆ ಈ ದಿನ ಶಬರಿಮಲೆಗೆ ಈ ಚಿತ್ರದುರ್ಗ ಸನ್ನಿಧಾನದಿಂದ ಮಧುಗಿರಿಯಿಂದ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದಾರೆ. ತಮ್ಮ 70ನೇ ವಯಸ್ಸಿನಲ್ಲಿ ಶಬರಿಮಲೆಗೆ ಪಾದಯಾತ್ರೆ ಮಾಡುವಂತ ಸೂರ್ಯನಾರಾಯಣ ಸ್ವಾಮಿ ಹಾಗೂ ಅವರ ಸಂಗಡಿಗರನ್ನು ಇಂದು ಮಧ್ಯಾಹ್ನ ಸುಮಾರು 3 ಗಂಟೆಗೆ ಹೃದಯಪೂರ್ವಕವಾಗಿ ಅವರನ್ನು ಪ್ರೀತಿಪೂರ್ವಕವಾಗಿ ಬೀಳ್ಕೊಡ ಮಾಡಲಾಗಿದೆ. ಅವರು ಇಲ್ಲಿಂದ ಶಬರಿಮಲೆಗೆ ಈಗ ಯಾತ್ರೆಯನ್ನು ಮುಂದುವರಿಸಿ ಹೋಗ್ತಾ ಇದ್ದಾರೆ. ಅದೊಂದು ಈ ವರ್ಷದ ವಿಶೇಷ ಆಗಿದೆ. 10 ವರ್ಷದ ಕೆಳಗೆ ಒಮ್ಮೆ ಕೂಡ ಅವರು ಈ ಥರನೇ ಹೋಗಿದ್ದಾರೆ. ಬಹುತೇಕ ಸ್ವಾಮಿಗಳು ಹೋಗ್ತಾರೆ. ಆದರೆ ಇವತ್ತೊಂದು ವಿಶೇಷವಾಗಿ ಅವ್ರು ಹೋಗ್ತಾ ಇರೋದು ತನ್ನ 70ನೇ ವಯಸ್ಸಿನಲ್ಲಿ, ಅದು ಒಂದು ಸೇವಾ ಟ್ರಸ್ಟ್ ಸಂತೋಷ ಪಡುವಂತಹ ವಿಷಯ. ಜೊತೆಗೆ ಯಾವುದೇ ಆದರೂ ಸಂದರ್ಭದಲ್ಲಿ ಸ್ವಾಮಿಗಳಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡ್ರೆ ಬೇರೆ ಬೇರೆ ಹೊರ ಜಿಲ್ಲೆಯಿಂದ ಬರೋರು ಕೂಡಲೇ ಅವರು ನಮ್ಮ ಸೇವಾ ಟ್ರಸ್ಟ್ ಸಂಪರ್ಕಿಸಿದ್ರೆ ನಮ್ಮ ಯಾವ್ದಾದ್ರು ಒಬ್ಬರು ಸದಸ್ಯರು ಹೋಗಿ ಅವರಿಗೆ ಯಾವುದೇ ಥರದ ಸಹಕಾರಗಳನ್ನು ಬೇಕಾದಾಗಲೂ ಕೊಡ್ತಾ ಇರ್ತೇವೆ. ಈ 60 ದಿನಗಳು ಅಲ್ಲದೆ ಬೇರೆ ಸಂದರ್ಭದಲ್ಲೂ ಕೂಡ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಏನಾದರೂ ಸೇವಾ ಟ್ರಸ್ಟ್ ವತಿಯಿಂದ ಯಾವ್ದಾದ್ರು ಕೆಲಸಗಳನ್ನು ಸಹಾಯಗಳನ್ನು ಕೇಳಿದರೆ, ಅಂದ್ರೆ ಶಬರಿಮಲೆ ಯಾತ್ರೆ ಮಾಡುವವರು ಯಾತ್ರೆ ಸಂದರ್ಭದಲ್ಲಿ ಅವಶ್ಯಕ ಬಿದ್ದಾಗ ಸೇವಾ ಟ್ರಸ್ಟಿನನ್ನು ಸಂಪರ್ಕಿಸಬಹುದು. ಅಧ್ಯಕ್ಷನಾಗಲಿ ಕಾರ್ಯದರ್ಶಿ ಅಥವಾ ನಮ್ಮ ಸದಸ್ಯರನ್ನು ಸಂಪರ್ಕಿಸಿದ್ರೆ ಸೂಕ್ತವಾದಂಥ ಸಲಹೆ ಸೂಚನೆ ಕೊಡಲಾಗುವುದು. ಸ್ವಾಮಿ ಶರಣಂ ಸ್ವಾಮಿ. ಈ ವರ್ಷ ಬ್ರಹ್ಮೋತ್ಸವ ಕಾರ್ಯಕ್ರಮ ಡಿಸೆಂಬರ್ 15ರಿಂದ 21ರವರೆಗೆ ಆಗ್ತದೆ. 22ನೇ ತಾರೀಕಿಗೆ ಮಹಾ ಅನ್ನದಾನ ಅಂತ ಮಾಡ್ತೇವೆ. ಸುಮಾರು 8,000 ರಿಂದ 10,000 ಜನ ಅನ್ನದಾನದಲ್ಲಿ ಭಾಗವಹಿಸ್ತಾರೆ. ಹೊಸ ವರ್ಷದ ದಿನ ಅಂದ್ರೆ ಕ್ಯಾಲೆಂಡರ್ ಹೊಸ ವರ್ಷದ ದಿನ, ನಮ್ದಲ್ಲ, ಕ್ಯಾಲೆಂಡರ್ ಹೊಸ ವರ್ಷದ ಅಂದ್ರೆ ಜನವರಿ 1, 2000 ಆವತ್ತು ಕೂಡ ಒಂದು ಹೋಮ ಹವನದೊಂದಿಗೆ ವಿಶೇಷ ಅನ್ನದಾನ ನಡೀತದೆ. ಜೊತೆಗೆ ಜನವರಿ 14ನೇ ತಾರೀಕಿನಂದು ಮಕರ ಜ್ಯೋತಿಯ ದಿನ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಮಾಡ್ಕೊಂಡು ಬಂದಿದ್ದೇವೆ. ಈ 25ನೇ ವರ್ಷನೂ ಕೂಡ ಮಾಡಬೇಕಂತ ಸೇವಾ ಟ್ರಸ್ಟ್ ತೀರ್ಮಾನಿಸಿದೆ. ಅದು ವಿಶೇಷವಾದ ಪೂಜಾ ಇರ್ತದೆ. ಆ ದಿನ ಶ್ರೀ ಅಯ್ಯಪ್ಪ ಸ್ವಾಮಿಗೆ ಎಲ್ಲ ಆಭರಣದಿಂದ ಅಲಂಕಾರ ಪ್ರಿಯನಾಗಿರ್ತೇನೆ. ಗರ್ಭದ ಹೊರಗುಡಿಯಲ್ಲೆಲ್ಲ ಹೂವಿನ ಅಲಂಕಾರ ಇದ್ರೆ ವಿಗ್ರಹಕ್ಕೆ ಆಭರಣದಿಂದ ಅಲಂಕಾರಗೊಂಡಿರುತ್ತಾನೆ. ಸ್ವಾಮಿ ಶರಣ ಸ್ವಾಮಿ, ಇನ್ನೇನಾದ್ರು ಕೇಳೋದಿತ್ತಾವು?
ಸ್ವಾಮಿ, ಈಗ ನಮಗೆ ನೀವು ಅನ್ನದಾನ 60 ದಿನ ಅಂತ ಹೇಳಿದ್ರಿ.
ಹೌದು.
ಕಳೆದ ವರ್ಷ ವಿಡಿಯೋ ನೋಡಿದವ್ರಿಗೆ ಎಲ್ಲರಿಗೂ ಗೊತ್ತು. ಪಾಪ ಈ ವಿಚಾರ ತಿಳ್ಕೊಳ್ಳದೆ ಇರೋರಿಗೆ ಅನ್ನದಾನ ಯಾವ ಯಾವ ಸಮಯ, ಬೆಳಗ್ಗೆ ಮತ್ತೆ ಮಧ್ಯಾಹ್ನ, ರಾತ್ರಿ 3 ಸಮಯನ ಆಗುತ್ತಾ ಹೇಗೆ?
ಇಲ್ಲ, ಮಧ್ಯಾಹ್ನ 1:30ರಿಂದ 3:30ವರೆಗೆ ಇರ್ತದೆ. ಸಂಜೆ 8:30ರಿಂದ 9, 10 ಗಂಟೆವರೆಗೆ ಕೊಡ್ತೇವೆ.
ಬೆಳಗ್ಗೆ ಏನಿಲ್ಲ ಸ್ವಾಮಿ.
ಆಕಸ್ಮಿಕವಾಗಿ ನೀವು ಬೇರೆ ಊರಿಂದ ಬರ್ತಾ ಇದ್ದೀರಿ, ನೀವು ದೂರವಾಣಿ ಮೂಲಕ ಅಥವಾ ಫೋನ್ ಕಾಲ್ ಮೂಲಕ ನಮಗೆ ಮಾಡಿ, ಇಲ್ಲ ನಾವು ಒಂದು ಅರ್ಧ ಗಂಟೆ ಲೇಟಾಗಿ ಬರ್ತೇವೆ, ಅದಕ್ಕೆ ವ್ಯವಸ್ಥೆ ಮಾಡಿ ಅಂದರೆ ಅದನ್ನು ಕೂಡ ನಾವು ಪ್ರಸಾದ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ. ಈಗ ರಾತ್ರಿ 9, ಈಗ 9 ನಾವು ಅನ್ನದ 9:30 ಸ್ಟಾಪ್ ಮಾಡ್ತಾ ಇದ್ದೇವೆ. ನೀವು ಒಂದು 10 ಗಂಟೆಗೆ ಬರ್ತೀನಿ ಅಂದರೆ ಎಷ್ಟು ಜನ ಇದ್ದೀರಿ ಸ್ವಾಮಿ ಕೇಳ್ತೇವೆ. ನಾವೊಂದು 15, 20 ಇಲ್ಲ ಒಂದು ಬಸ್ ಜನ ಇದೆ ಅಂದರೆ ಅವರಿಗೆ ಆವಾಗಲೇ ಯಾವ್ದಾದ್ರು ಒಂದು ಫಲಹಾರ ರೂಪದ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ.
ಹೌದು ಹೌದು
ಮತ್ತು ತಂಗಲಿಕ್ಕೆ ವ್ಯವಸ್ಥೆ ಎಷ್ಟು ಸ್ವಾಮಿಗಳು ನಿಮ್ಮ ದೇವಾಲಯದ ಆ ಒಂದು ಹಾಲಲ್ಲಿ ತಂಗ್ಬೋದು ಸ್ವಾಮಿ?
ಸ್ವಾಮಿ, ಒಂದು 200-250 ಸ್ವಾಮಿಯರು, ಇನ್ನೂ ಜಾಸ್ತಿ ಜನ ಮಲ್ಕೊಳ್ಬೋದು. ಕೆಳಗಡೆ ಕೂಡ ತಂಗ್ಲಿಕ್ಕೆ ವ್ಯವಸ್ಥೆ ಇದೆ, ಆಂಜನೇಯ ಸ್ವಾಮಿ ಕಟ್ಟೆ ಇದೆ, ಮೇಲ್ಗಡೆ ಹಾಲ್ಗಳಿದೆ.
ಹ್ಞೂ ಹ್ಞೂ
ಇಲ್ಲ ಎಷ್ಟೇ ಸ್ವಾಮಿಗಳು, ಬಹುತೇಕವಾಗಿ ಜಾಸ್ತಿ ಸ್ವಾಮಿಗಳೇ ತಂಗ್ಲಿಕ್ಕೆ ವ್ಯವಸ್ಥೆಗಳಿದೆ. ಒಂದು 400-500 ಜನರು ಕೂಡ ಬಂದರು ಏಕಕಾಲದಲ್ಲೇ ಅವ್ರು ತಂಗ್ಬೋದು, ಯಾವುದೇ ತೊಂದರೆ ಇಲ್ಲ.
ಹ್ಞೂ ಅಂದರೆ ಈಗ ಶಬರಿಮಲೆ ಯಾತ್ರೆ ಮಾಡೋ ಸ್ವಾಮಿಗಳು ತಂಗ್ತಾರೆ, ಜೊತೆಗೆ ಮಂಡಲ ವ್ರತ ಮಾಡಲಿಕ್ಕೆ ಸ್ವಾಮಿಗಳೆಲ್ಲ ಒಗ್ಗೂಡಿ ಒಂದು ಕಡೆ ಇರಬೇಕು ದೇವಾಲಯದಲ್ಲಿ ಅನ್ನೋ ಸ್ವಾಮಿಗಳು ಹೆಚ್ಚಾಗಿರ್ತಾರೆ ಸ್ವಾಮಿ?
ಹಾಂ ಹಾಂ ಹೌದೌದೌದು. ಇಲ್ಲಿ ಪ್ರತಿನಿತ್ಯನೂ 350-400 ಸ್ವಾಮಿಗಳು ಇಲ್ಲಿ ಇರ್ತಾರೆ.
ಹ್ಞೂ
ಒಂದು ಬ್ಯಾಚ್ ಹೋಗ್ತಾ ಇರ್ತಾರೆ, ಇನ್ನೊಂದು ಬ್ಯಾಚ್. ನೀವು ಹೇಳ್ದಂಗೆ 48 ದಿನ ವ್ರತ ಕೆಲವರು ಮಾಡೋದಿಲ್ಲ, ಮಾಡಬೇಕು ಬಿಟ್ಟಿದ್ದು.
ಹ್ಞೂ
ಈಗ ಒಂದು ವಾರ ಇರೋರು ಇರ್ತಾರೆ, 15, ಅದು ಅವರ ಸ್ವಂತ ಇಚ್ಛೆ. ಅದಕ್ಕೆ ವಿಷಯಗಳನ್ನು ನಾವು ಮನದಟ್ಟು ಮಾಡಿರ್ತೇವೆ, 48 ದಿನ ವ್ರತ ಮಾಡಿ ಒಳ್ಳೇದಂತ ಹೇಳ್ತೇವೆ.
ಹ್ಞೂ
ಆದರೆ ಅವರು ಆ ಥರ ಮಾಡಬೇಕು ಮಾಡ್ತಾರೆ, ಅದು ಅವರ ವೈಯಕ್ತಿಕ ವಿಷಯ, ನಾವು ಅದಕ್ಕೆ ಹೇಳಕ್ಕಾಗಲ್ಲ.
ಹ್ಞೂ ಮತ್ತು ಸ್ವಾಮಿ, ಈ ಅನ್ನದಾನಕ್ಕೆ ಎಲ್ಲ ಸೇವಾ ಟ್ರಸ್ಟೇನಾ ಇಲ್ಲ ಯಾರಾದರೂ ಸಾರ್ವಜನಿಕರು ಏನಾದರೂ ಅದಕ್ಕೆ?
ಇಲ್ಲ, ಇದಕ್ಕೆ ಸಾರ್ವಜನಿಕರ ಸಹಕಾರದಿಂದನೇ ನಡೀತಾ ಇರೋದು.
ಹ್ಞೂ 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 ಹ್ಞೂ
ಸೇವಾ ಟ್ರಸ್ಟಿನವರು ಸೇವೆ ಮಾಡ್ತಾರೆ, ಅಂದರೆ ಅವರ ಕೆಲಸಗಳನ್ನು ನಿರ್ವಹಿಸ್ತಾರೆ.
ಹ್ಞೂ
ಆದರೆ ಸಾರ್ವಜನಿಕರಿಂದನೇ ಸಹಕಾರ ಸಿಗ್ತದೆ. ಜೊತೆಗೆ ಸೇವಾ ಟ್ರಸ್ಟಿಂದ ಕೂಡ ಸದಸ್ಯರು ಅವರ ಕೈಯಲ್ಲಾದ ಸಹಾಯಗಳನ್ನು ಮಾಡ್ತಾರೆ. ಮಾಡೋದ್ರಿಂದ ಅವರು ಒಂದಿನ ನನ್ನ ದಿನ ಇಲ್ಲಿ ಒಂದಿಷ್ಟು ಬೆಲ್ಲ, ಅಕ್ಕಿ, ಬೇಳೆ ನಾನಾ ರೂಪದಲ್ಲಿ ಅವರವರ ಶಕ್ತಿಯಾನುಸಾರವಾಗಿ ಕೊಟ್ಕೊಂಡು ಹೋಗ್ತಾರೆ ಟ್ರಸ್ಟಿನವರು.
ಹ್ಞೂ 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 ಹ್ಞೂ.
ಜೊತೆಗೆ ಭಕ್ತಾದಿಗಳ ಸಹಕಾರ ತುಂಬ ಇರ್ತದೆ.
ಮತ್ತು ಸ್ವಾಮಿ, ಈಗ ಎಲ್ಲ ದೇವಾಲಯಗಳಲ್ಲಿ ಈ ಒಂದು ಅನ್ನ ಸಂತರ್ಪಣೆ, ಅದರಲ್ಲೂ ನಮ್ಮ ದಕ್ಷಿಣ ಕನ್ನಡದಲ್ಲಿ ಇದ್ದೇ ಇದೆ ಧರ್ಮಸ್ಥಳ, ನಮ್ಮ ಅನ್ನಬ್ರಹ್ಮನ ದೇಗುಲ.
ಹಾಂ ಹೌದು. ಹಾಂ
ಈಗ ಮುಂದೆ ಇನ್ನೂ ಕೆಲವೊಂದು ದೇವಾಲಯಗಳನ್ನು ನಿರ್ಮಾಣ ಮಾಡುವಂಥ, ಈಗ ನಮ್ಮ ಉದಾಹರಣೆಗೆ ನಮ್ಮ ರಾಮನಗರದಲ್ಲಿ ಸ್ವಾಮಿ ಅಯ್ಯಪ್ಪನ ಒಂದು ಸ್ಥಳ ಇದೆ, ದೇವಾಲಯ ನಿರ್ಮಾಣ ಆಗಿಲ್ಲ.
ಹಾಂ ಹಾಂ
ಅವರಿಗೆ ನಿಮ್ಮ ಒಂದು ಮಾರ್ಗದರ್ಶನ ಅಂತ ಏನು ಕೊಡ್ತೀರಾ ಸ್ವಾಮಿ? ದೇವಾಲಯಗಳನ್ನು ನಿರ್ಮಾಣ ಮಾಡಿದಾಗ ಇಂಥ ಸ್ಥಳಗಳನ್ನು ಅನ್ನದಾನಕ್ಕಾಗಿ ಸ್ವಾಮಿಗಳಿಗಾಗಿ ಮೀಸಲಿಡಿ ಅಂತ ಏನಾದರೂ ಒಂದು ನಿಮ್ಮ ಸಲಹೆ ಏನಿರ್ಬೋದು ಸ್ವಾಮಿ?
ಹ್ಞೂ ಈಗ ಅವರ ಅಲ್ಲಿನ ಪರಿಸರ ಹೇಗಿದೆ ಅಂದರೆ ಅವರ ಜಾಗ ಎಷ್ಟಿದೆ, ಈಗ 1 ಎಕರೆ ಇದೆಯೋ, ಅರ್ಧ ಎಕರೆ ಇದೆಯೋ, ಇಲ್ಲ ಒಂದು ಚಿಕ್ಕದಿದೆ, ಆ ಜಾಗವನ್ನು ನೋಡದೆ ನಾನು ಅದ್ರ ಬಗ್ಗೆ ಏನೂ ಹೇಳಕ್ ಬರೋದಿಲ್ಲ.
ಹ್ಞೂ ಹ್ಞೂ ಅಲ್ಲ, ವಿಶಾಲವಾಗಿರೋರು ಆ ಥರ ಮಾಡಲಿಕ್ಕೆ ನಿಮ್ಮ ಮಾರ್ಗದರ್ಶನ.
ಅಥವಾ ಅದನ್ನ ಮಾಹಿತಿ ಪಡೆಯ. ಹಾಂ ಹಾಂ ಅವರು ಫಸ್ಟು ಆ ಸಮಿತಿಯರೆಲ್ಲ ಒಗ್ಗೂಡ್ಕೊಂಡು ಅಷ್ಟಮಂಗಲ ಪ್ರಶ್ನೆ ಹಾಕಿ ಸಂಬಂಧಪಟ್ಟ ತಂತ್ರಿಗಳನ್ನು ಭೇಟಿಯಾಗಿ ಒಬ್ಬರು ತಂತ್ರಿಗಳ ಮುಖಾಂತರನೇ ಈ ಅಯ್ಯಪ್ಪನ ದೇವಸ್ಥಾನಗಳ ಕಾರ್ಯಕ್ರಮಗಳು ನಡೆದರೆ ತುಂಬ ಚೆನ್ನಾಗಿರ್ತದೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ಅಯ್ಯಪ್ಪನಿಗೆಲ್ಲೋ ತಂತ್ರದ ವಿದ್ಯೆಯೇ ಪ್ರಿಯವಾಗಿರ್ತದೆ.
ಹ್ಞೂ
ಅದಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಇದ್ದಾರೆ ಕೇರಳದಲ್ಲಿ, ಬೇರೆ ಬೇರೆ. ಅದಕ್ಕೆ ಆ ಸಮಿತಿಯವರು ಒಂದು ತೀರ್ಮಾನ ಮಾಡ್ಕೊಳ್ಬೇಕು ಫಸ್ಟ್. ಸಮಿತಿಯವರು ಅವ್ರು ಯಾವ ಥರ ಮಾಡ್ಬೇಕನ್ನೋದು ಅದು ಸಮಿತಿಯವ್ರ ಮೇಲೆ ಇದಾಗಿರ್ತದೆ.
ಹ್ಞೂ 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 ಹ್ಞೂ
ಅವ್ರು ಬಂದು ನಮ್ಮನ್ನು ಯಾವ್ದಾದ್ರು ಸಲಹೆ ಕೇಳಿ ಹೀಗೀಗಿದೆ ಏನು ಮಾಡೋಣ ಅಂತ ಕೇಳಿದಾಗ ನಾವು ಅವ್ರಿಗೊಂದು ಸೂಚನೆ ಕೊಡ್ಬೋದು.
ಹ್ಞೂ ಹ್ಞೂ
ನಾವು ಏನೂ ಗೊತ್ತಿಲ್ಲದೆ ನಾವು ಯಾವುದೇ ಸೂಚನೆಗಳನ್ನು ಕೊಡೋಕೆ ಬರುವುದಿಲ್ಲ.
ಅಂದರೆ ಈಗ ಎಷ್ಟು ವರ್ಷ ಆಯಿತು ಸ್ವಾಮಿ ನೀವು ಈ ಸೇವಾ ಟ್ರಸ್ಟ್ ಅಧ್ಯಕ್ಷರಾಗಿ?
ನಾನು ಸೇವಾ ಟ್ರಸ್ಟ್ ಅಧ್ಯಕ್ಷರಾಗಿ 22 ವರ್ಷ ಆಯಿತು. ಅದಕ್ಕೂ ಮೊದಲು ಉಪಾಧ್ಯಕ್ಷ ಆಗಿದ್ದಿದ್ದೆ ನಾನು.
ದೇವಾಲಯ ನಿರ್ಮಾಣ ಆಗಿ ಸ್ವಾಮಿ?
95ರಿಂದ ಉಪಾಧ್ಯಕ್ಷ ಆಗಿದ್ದೇನೆ ಸೇವಾ ಸಮಿತಿಯೊಳಗೆ.
ಹ್ಞೂ ಹ್ಞೂ
ನಂತರ 99ರಲ್ಲಿ ನಮ್ಮದು ಟ್ರಸ್ಟ್ ಪ್ರಾರಂಭ ಆಯಿತು.
ಹ್ಞೂ ಹ್ಞೂ ಹ್ಞೂ. ಈಗ ಎಷ್ಟು ವರ್ಷದಿಂದ ಈ ಅನ್ನದಾನ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ ಸ್ವಾಮಿ?
ಸ್ವಾಮಿ 22 ವರ್ಷದಿಂದ ನಡ್ಕೊಂಡು ಬರ್ತಾ ಇತ್ತು ಅನ್ನದಾನ ಕಾರ್ಯ.
ಹ್ಞೂ.
22 ವರ್ಷ ನಡ್ಸ್ಕೊಂಡು ಬರ್ತಾ ಇದ್ದೇವೆ ಅನ್ನದಾನ. ಮೊದಲಿದ್ದಿಲ್ಲ, ಆಮೇಲೆ ಮಾಡ್ಕೊಂಡು ಬಂದೇವೆ.
ಮತ್ತು ಕಳೆದ ಒಂದು ನಿಮ್ಮ ಒಂದು ಕುಂಭಾಭಿಷೇಕಕ್ಕೂ ಮೊದಲು ಬಂದು ನಾನು ಚಿತ್ರದುರ್ಗ ದೇವಾಲಯದಲ್ಲಿ ಬಂದು ಎಲ್ಲ ಚಿತ್ರೀಕರಣ ಮಾಡಿದಾಗಲೂ ಒಂದು ಮಾತು ಹೇಳಿದ್ರಿ ನೀವು, ನಮ್ಮ ದೇವಾಲಯದಲ್ಲಿ ಇರುಮುಡಿಯನ್ನು ಕಟ್ಟುವಾಗ ಪ್ಲಾಸ್ಟಿಕ್ಕನ್ನು ಬಳಸೋದಿಲ್ಲ ಅಂತ.
ಹೌದು ಹೌದು ಹೌದು.
ಅದರ ಬಗ್ಗೆ ಏನು ಹೇಳ್ತೀರಾ ಸ್ವಾಮಿ?
ಇಲ್ಲ, ಕಂಪ್ಲೀಟ್ ಪ್ಲಾಸ್ಟಿಕ್ ನಿಷೇಧ ಮಾಡಿ ಆವಾಗಲೇ 4-5 ವರ್ಷ ಆಗಿದೆ ಅದನ್ನು.
ಹ್ಞೂ
ಈಗ ಇವಾಗಲೂ ನಮ್ಮಲ್ಲಿ ಬಂದು ನೀವು ಯಾವುದೇ ಸಂದರ್ಭ ನೋಡ್ಬೋದು, ಪ್ಲಾಸ್ಟಿಕ್ ಕಟ್ಟೋಕ್ಕೆ ನಾವು ಆಸ್ಪದ ಕೊಡೋದಿಲ್ಲ.
ಹ್ಞೂ ಹ್ಞೂ
ಇದರ ಬಗ್ಗೆ ಬೇಕಾದಷ್ಟು ನಿಷೇಧ ಮಾಡೋ ಬಗ್ಗೆ ಮಸ್ತ್ ಚರ್ಚೆಗಳು ಎಲ್ಲ ಕಡೆ ದೇಶದಾದ್ಯಂತ ಆಗಿರೋದು, ಇರುಮುಡಿಗೊಂದಲ್ಲ ಎಲ್ಲ ವಿಷಯದಲ್ಲೂ.
ಹ್ಞೂ ಹ್ಞೂ
ಆದರೆ ಇರುಮುಡಿ ವಿಷಯದಲ್ಲಿ ಯಾವುದೇ ಕಾರಣಕ್ಕೆ ಪ್ಲಾಸ್ಟಿಕ್ ಹಾಕಬಾರ್ದು ಗುರುಸ್ವಾಮಿಯರು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಸಮಿತಿಯವರು ಈ ವಿಷಯಗಳನ್ನು ಮೂಡಿಸಿದ್ದೇವೆ.
ಹ್ಞೂ
ಭಕ್ತರು ಇದು ಮಾಲಾಧಾರಣಗಳು ಇರುಮುಡಿ ಕೊಂಡೆಯವರೆಗೂ ಈ ಬಗ್ಗೆ ವಿಷಯ ತಿಳಿಸಿದ್ದೇವೆ.
ಹ್ಞೂ ಹ್ಞೂ. ಪ್ರತಿ ವರ್ಷ ನವೆಂಬರ್ 16ಕ್ಕೆ ಅನ್ನದಾನ ಪ್ರಾರಂಭ ಆಗುತ್ತೆ ಸ್ವಾಮಿ ಸಂಜೆ.
ಹೌದು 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 ಸ್ವಾಮಿ.
ಮತ್ತು ಜನವರಿ ಯಾವ ಡೇಟಿಗೆ ಸ್ವಾಮಿ ಎಂಡು?
16 ಜನವರಿ 15ರವರೆಗೂ ಇರ್ತದೆ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ.
15ರವರೆಗೂ ಇರುತ್ತೆ.
ಮತ್ತು ಈ ಒಂದು ಮಂಡಲಕಾಲ ಮಕರ ಕಾಲ ಹೊರತುಪಡಿಸಿ ಶನಿವಾರ ದಿವಸನೋ ಯಾವತ್ತಾದರೂ ನಿಮ್ಮ ದೇವಾಲಯದಲ್ಲಿ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆಯಾ ಸ್ವಾಮಿ?
ಇಲ್ಲ ಇಲ್ಲ, ವಾರ್ಷಿಕ ಪೂಜೆ ದಿನ ಒಂದು ಅನ್ನ ಸಂತರ್ಪಣೆ ಇರುತ್ತೆ.
ಪ್ರಾರಂಭ. ಹ್ಞೂ
ಅದು ಬಿಟ್ಟರೆ ಬೇರೆ ಶನಿವಾರ ದಿನ ಪ್ರಸಾದ ವ್ಯವಸ್ಥೆ ಮಾತ್ರ ಇರ್ತದೆ.
ಹ್ಞೂ ಹ್ಞೂ. ಮತ್ತು ಎಲ್ಲ ಒಂದು ವಿಶೇಷವಾಗಿ ನಮ್ಮ ಶಬರಿಮಲೆಗೆ ಹೋಗೋಕ್ಕಾಗದೇ ಇರೋ ಮಹಿಳೆಯರಿಗೆ ಕೂಡ ಒಂದು ಅಯ್ಯಪ್ಪನ ದರ್ಶನ.
ಇವತ್ತು ಮುಂಜಾನೆ ಕೂಡ ನಮ್ಮ ದೇವಸ್ಥಾನದಲ್ಲಿ ಪವಿತ್ರವಾದ 18 ಮೆಟ್ಟಲು 3 ಜನ ಮಾತೆಯರು ಹತ್ತಿ ಭಗವಂತನ ದರ್ಶನ ಮಾಡಿ ಅಭಿಷೇಕ ಮಾಡಿಕೊಂಡು ಹೋಗಿದ್ದಾರೆ ಇವತ್ತೇನೆ, ಇವತ್ತು ಮುಂಜಾನೆ.
ಹ್ಞೂ ಹ್ಞೂ. ಅಂದರೆ ಅವರು ಇರುಮುಡಿ ಕಟ್ಕೊಂಡ್ಬಂದಿದ್ದಾರಾ ಸ್ವಾಮಿ?
ಸತ್ಯ ಇಲ್ಲ, ಇರುಮುಡಿ ನಮ್ಮ ಸನ್ನಿಧಾನದಲ್ಲೇ ಕಟ್ಸಿದ್ದರು, ಕಟ್ಸಿ ಇಲ್ಲೇ ಹತ್ತಿದ್ರು.
ಹ್ಞೂ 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 ಹ್ಞೂ
ಹೌದು. ಬೇರೆ ಬೇರೆ ಜನ ಭಕ್ತರಿಂದ ಬರ್ದ ಇಲ್ಲಿ ಹತ್ತುವರು 10 ಜನ ಇರ್ತಾರೆ ಬೇರೆಯವರು, ಇವರು ಕೂಡ ಹತ್ತಿ ಈ ದಿನನೇ ಬೆಳಿಗ್ಗೆ ಹತ್ತಿ ಹೋಗಿದ್ದಾರೆ.
ಹ್ಞೂ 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 ಹ್ಞೂ
ಅವರು ಈಗ 3 ವರ್ಷದಿಂದ ಈ ಸನ್ನಿಧಾನದಲ್ಲೇ ಇರುಮುಡಿ ಹತ್ತಿ ಕಟ್ಟಿ ದೇವರ ದರ್ಶನ ಮಾಡಿ ಅಭಿಷೇಕ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಇಲ್ಲಿ ಹತ್ತಿರದಿಂದ ಅವರಿಗೆಲ್ಲೋ ಮನಸ್ಸಿಗೊಂದು ಸಂತೋಷ, ಒಂದು ಒಳ್ಳೇದು ಕಂಡಿರ್ತದೆ.
ಹ್ಞೂ
ಅದನ್ನು ಕೂಡ ಅವ್ರು ಹೇಳಿದ್ದಾರೆ, ನಾವು ಕಂಟಿನ್ಯೂ ಹತ್ತಬೇಕು ಅಂತ ಮಾಡಿ ಪ್ರತಿ ವರ್ಷನೂ ಹತ್ತಾ ಇದ್ದಾರೆ ಈಗ 3 ವರ್ಷದಿಂದ.
ಹ್ಞೂ. ಮತ್ತು ಈ ವಿಚಾರವಾಗಿ ಒಂದು ಸಮಯ ಚರ್ಚೆ ನಡೀತಾ ಇದೆ, ಪಡಿ ಅನ್ನೋದು ಶಬರಿಮಲೆಗೆ ಮಾತ್ರ ಅನ್ನೋದು, ಮನೆಗಳಲ್ಲೂ ಪಡಿ ಪೂಜೆ ಮಾಡಬಾರ್ದು ಅಂತ ಒಬ್ಬರು ಗುರುಸ್ವಾಮಿಗಳೊಬ್ಬರು ಮೊನ್ನೆ ಮಾತಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಿಮ್ಮ ಒಂದು ಲೈನಲ್ಲಿ ಏನು ಹೇಳ್ತೀರಾ ಸ್ವಾಮಿ ಇದಕ್ಕೆ?
ಅದು ಅವರವರ ಭಾವನೆಗಳಿಗೆ ಬಿಟ್ಟ ವಿಷಯ. ಯಾರ ಭಾವನೆಗೂ ನಾವು ಧಕ್ಕೆ ಬರೋ ತರ ಮಾತಾಡಕ್ ಬರೋದಿಲ್ಲ, ಯಾರ ಭಾವನೆಗೂ. ಇದು ಕೆಲವು ಸೂಕ್ಷ್ಮವಾಗಿರೋ ವಿಷಯ. ನನ್ನ ಭಕ್ತಿ ಇದೆ ನನಗೆ. ಈ 18 ಮೆಟ್ಲು ಚಿತ್ರದುರ್ಗದಲ್ಲಿ ಹತ್ತಿರ ಸಂತೋಷ, ನಂಜನಗೂಡಲ್ಲಿ ಹತ್ತಿದ್ರು ಸಂತೋಷ, ಹುಬ್ಬಳ್ಳಿಯಲ್ಲಿ ಹತ್ತಿದ್ರು ಸಂತೋಷ, ಈ ತರ ಬೇರೆ ಬೇರೆ ಭಾಗದಲ್ಲಿ ಪಡಿಗಳಿದೆ. ಶಬರಿಮಲೆಗೆ ಹೋಗ್ಲಿಕ್ಕೆ ಮೂಲ ಸ್ಥಳ ಎಂದೂ ಶಬರಿಮಲೆ, ಅದಲ್ಲ ಅಂತ ನಾವೇನ್ ಇದು ಮಾಡಲ್ಲ. ಆದ್ರೆ ಈ ಪಡಿ ಮಾಡಿರೋದು ಎಲ್ಲರಿಗೂ ಅಲ್ಲಿ ಹೋಗಿ ಭಗವಂತನ ನೋಡಕ್ಕಾಗಲ್ಲ. ವೃದ್ಧರಿರ್ತಾರೆ, ಅಂಗವಿಕಲರಿರ್ತಾರೆ, ಕೆಲವರಿಗೆ ಆರ್ಥಿಕ ತೊಂದರೆ ಐತಿ, ಅವರಿಗೂ ದೇವ್ರ ಮೇಲೆ ಭಕ್ತಿ ಇದೆ. ಕನಿಷ್ಠ ಈ 18 ಮೆಟ್ಲನ್ನು ಹತ್ತಿ ಆ ಭಗವಂತನ ನೆನೆಸಿ, ಅವರ ಮನದಲ್ಲಿ ನೆನೆಸಿ ಅವರ ಇದು ಮಾಡ್ಬೋದಲ್ಲ, ತಾವು ಒಂದು ಅವ್ರ ಕಣ್ಣಾರೆ ಅಭಿಷೇಕ ಮಾಡಿಸ್ಕೊಳ್ಬೋದಲ್ಲ ಭಗವಂತನಿಗೆ ವಿಗ್ರಹಕ್ಕೆ ಅಂತ ನನ್ನ ಅನಿಸಿಕೆ.
ಸ್ವಾಮಿ ಶರಣ ಸ್ವಾಮಿ, ಈಗ ಸರಿ ಸುಮಾರು ರಾತ್ರಿ 12 ಗಂಟೆ ಆಗ್ತಾ ಇದೆ. ನೀವು ಬೆಳೆ ಮುಂಜಾನೆಯಿಂದ ನಿಮ್ಮ ಹೋಟೆಲ್ ಉದ್ಯಮವನ್ನು ಮಾಡಿಕೊಂಡು ಆ ದೇವಾಲಯದ ಒಂದು ಬಹು ಮುಖ್ಯವಾದ ಜವಾಬ್ದಾರಿನ ನಿಭಾಯಿಸ್ಕೊಂಡು ಇಷ್ಟು ವರ್ಷ ಮಾಡ್ತಾ ಇದ್ದೀರಾ ಅಂದರೆ ಅದು ಸುಲಭದ ಮಾತಲ್ಲ ಸ್ವಾಮಿ. ಏಕೆಂದರೆ ಒಂದು ಕಾರ್ಯನ ಒಂದು ವರ್ಷ 2 ವರ್ಷ ಮಾಡೋದೇ ಭಾಳ ಕಷ್ಟ ಅಂತಾರೆ. ಒಂದು ಮಂಡಲ ವ್ರತ ಮಾಡಿ ಅಂದರೆ ನಮ್ಮ ಸ್ವಾಮಿಗಳಿಗೆ ಭಾಳ ಕಷ್ಟ ಅಂತಾರೆ. ನೀವು 22 ವರ್ಷದಿಂದ ಒಂದು ದೇವಾಲಯದ ಒಂದು ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀರಾ. ಅದರಲ್ಲೂ ನಿಮ್ಮ ಕುಂಭಾಭಿಷೇಕದ ವಿಡಿಯೋಗಳನ್ನು ನಾವು ನೋಡಿದ್ದೀವಿ. ಅಷ್ಟು ವಿದ್ಯುತ್ ದೀಪಗಳು ಜಗಮಗಿಸುವ ಅಷ್ಟು ಒಂದು ಭಕ್ತಿಪೂರ್ವಕವಾದ ಒಂದು ಕುಂಭಾಭಿಷೇಕ ಮಾಡಿದ್ದೀರಾ. ಇನ್ನು 3-4 ಕುಂಭಾಭಿಷೇಕ ನಿಮ್ಮ ಒಂದು ಅಧ್ಯಕ್ಷತೆಯಲ್ಲೇ ಆಗಬೇಕು ಸ್ವಾಮಿ. ಅಂಥ ಶಕ್ತಿ ನಿಮಗೆ ಭಗವಂತ ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ನಿಮ್ಮ ಈ ಸೇವೆ ನಿರಂತರವಾಗಿರಲಿ. ಈ ಸೇವೆಯ ಒಂದು ಮಹಾ ಒಂದು ಭಾಗ್ಯವಂತರ ಹತ್ರ ಮಾತಾಡುವಂಥ ಅವಕಾಶ ಕೊಟ್ಟಂಥ ಆ ಸ್ವಾಮಿ ಅಯ್ಯಪ್ಪನಿಗೆ ನಾವು ಎಂದೆಂದಿಗೂ ಕೂಡ ನಮ್ಮ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇರ್ತೀವಿ ಸ್ವಾಮಿ. ಆ ಭಗವಂತನ ಭಕ್ತರಲ್ಲಿ ಆ ಭಗವಂತನನ್ನು ಕಾಣ್ತಾ ಇದ್ದೀರಾ. ನಿಮಗೆ ಕೋಟಿ ಕೋಟಿ ಪ್ರಣಾಮಗಳು ಸ್ವಾಮಿ.
ಸ್ವಾಮಿ ಶರಣ. ಮೊನ್ನೆ ಮಹಾಕುಂಭಾಭಿಷೇಕ ನಡೆದ ಆ ಭಗವಂತನ ಅನುಗ್ರಹ ಬಿಟ್ರೆ ಯಾರಿಂದ ಆ ಭಗವಂತ ಅಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ದಾನೆ.
ಹೌದು.
ಖಂಡಿತ ಈ ಭಗವಂತನಿಗೆ ಎಲ್ಲೋ ಒಂದು ಕಡೆ ಶಕ್ತಿ ತುಂಬಾ ಇದಕ್ಕೆ ಅಷ್ಟೊಂದು ಜನ ಬಂದು ಹತ್ತಿ ಆ ಎಲ್ಲಾ ಇದುಗಳಲ್ಲಿ ಹೋಗಿ ಕಳಶಗಳಿಗೆ ಹೋಗಿ ಅಭಿಷೇಕ ಮಾಡಿ ಬರುವಾಗ ಯಾವುದೇ ಒಂದು ಸಣ್ಣ ಕಿಂಚಿತ್ ಇದಾಗದೆ 25,000 ಜನ ಬಂದು ಪ್ರಸಾದವನ್ನು ಕೂಡ ಅನ್ನ ಸಂತರ್ಪಣೆ ಭಾಗಕ್ಕೆ ತಗೊಂಡಿರೋ ಒಂದೇ ದಿನ. ಇವೆಲ್ಲ ಎಲ್ಲೋ ಒಂದ್ ಕಡೆ ಭಗವಂತನ ಶಕ್ತಿ, ಅವರ ಪವಾಡ ಅಂತ ನನ್ನ ಮನಸ್ಸಿನಲ್ಲಿ ಅನ್ಸ್ಕೊಳ್ತಾ ಇದೆ ನೋಡಿದ್ರೆ.
ಹೌದು ಸ್ವಾಮಿ.
ಹೌದು ಸ್ವಾಮಿ. ಸ್ವಾಮಿ ಶರಣ.
ಆದರೂ ಸ್ವಾಮಿ, ಈಗ ನಾನು ಯಾರೋ ಟೀಕೆ ಮಾಡೋದಲ್ಲ, ಆದರೆ ನಿಮ್ಮ ಒಂದು ಸರಳತೆ ಎಲ್ಲರಲ್ಲೂ ಬಂದರೆ ಇಡೀ ವಿಶ್ವವೇ ಒಂದು ನಾವು ಒಂದು ಸರಳ ಜೀವಿಯಾಗಿ, ಏನೋ ಶ್ರೀಮಂತತನ ಬಡತನ ಅದು ಅವರವರ ಒಂದು ಹಣಕಾಸಿನಲ್ಲಿ ಬಿಟ್ಟು ನಿಮ್ಮ ಹೃದಯ ಶ್ರೀಮಂತಿಕೆಗೆ ನಾವು ಎಂದೆಂದಿಗೂ ಸ್ವಾಮಿ.
ಹೌದು.
ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ.
ಇದು ಚಿತ್ರದುರ್ಗದ ಸ್ವಾಮಿ ಅಯ್ಯಪ್ಪನ ದೇವಾಲಯದಲ್ಲಿ ನವೆಂಬರ್ 16ರಿಂದ ಜನವರಿ 15ರವರೆಗೂ ಸ್ವಾಮಿ ಅಯ್ಯಪ್ಪನ ಭಕ್ತರಿಗೆ ಮತ್ತು ಅಲ್ಲಿ ಬರುವ ಭಕ್ತಾದಿಗಳಿಗೆಲ್ಲರಿಗೂ ಕೂಡ ಅನ್ನ ಸಂತರ್ಪಣೆ, ಆ ಅನ್ನದಾನ ಪ್ರಭುವಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜೊತೆಗೆ ಪ್ರಮುಖವಾಗಿ ಮತ್ತೊಂದು ಮಹೋನ್ನತವಾದ ವಿಚಾರ ಅಂದರೆ ಆ ದೇವಾಲಯದಲ್ಲಿ ಮಂಡಲ ಕಾಲ ವ್ರತ ಮಾಡಿ ಆ ಸ್ವಾಮಿಗಳು ತಂಗಲಿಕ್ಕೆ ಮತ್ತು ಅವರ ಒಂದು ಸ್ನಾನ ಮತ್ತು ಬೇರೆ ಏನು ಶುಚಿತ್ವ ಎಲ್ಲ ಮಾಡ್ಕೊಳ್ಳಿಕ್ಕೆ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂತಹ ಆ ದೇವಾಲಯದ ಸೇವಾ ಟ್ರಸ್ಟ್ನ ಶ್ರೀಯುತ ಶರಣ್ ಕುಮಾರ್ ಶೆಟ್ಟಿ ಮತ್ತು ಅವರ ಎಲ್ಲರ ಹೆಸರನ್ನು ಹೇಳಬೇಕು, ಆದರೆ ನನಗೆ ಖಂಡಿತವಾಗಿಯೂ ಕೆಲವೊಂದು ಹೆಸರುಗಳು ಗೊತ್ತಿಲ್ಲ. ಆದ್ದರಿಂದ ಎಲ್ಲವನ್ನ ಅವರಿಗೆ ಅರ್ಪಿಸುತ್ತಾ ಈ ಸೇವಾ ಮನೋಭಾವನೆ ಎಲ್ಲರಲ್ಲೂ ಬರಬೇಕು ಸ್ವಾಮಿ. ಆ ಸೇವಾ ಮನೋಭಾವನೆಯ ಒಂದು ಸ್ಪಷ್ಟ ಉದಾಹರಣೆಯಾಗಿ ಈ ದೇವಾಲಯವನ್ನು ನಾವು ತಗೊಳ್ಳೋಣ. ನಾವು ಏನು ಮಾಡ್ತೀವಿ ಅನ್ನೋದು ನಮ್ಮ ಸಮಾಜಕ್ಕೆ ಒಂದು ಕೊಡುಗೆಯಾಗಿ ನಾವು ಕೊಡಬೇಕು. ಆ ಕೊಡುಗೆಯಾಗಿ ಕೊಡಲಿಕ್ಕೆ ಬರೀ ಹಣವನ್ನು ಕೊಟ್ಟರೆ ಅಂತಲ್ಲ, ಇಂಥ ಸೇವೆ ರೂಪದಲ್ಲೂ ಕೊಡ್ಬೋದು ಅಂತ ಇವರು ಹೇಳಿದ್ದಾರೆ. ಹಣ ಇರೋರು ಹಣ ಕೊಡ್ತಾರೆ, ಸೇವೆ ಮಾಡೋರು ಸೇವೆ ಕೊಡ್ತಾರೆ, ಎರಡೂ ಕೂಡ ಅಲ್ಲಿಗೆ ಅವಶ್ಯಕ. ಅಂತಹ ಸೇವೆಯನ್ನು ಮಾಡುತ್ತಿರುವಂಥ ಈ ಎಲ್ಲ ಒಂದು ತಂಡಕ್ಕೆ ಎಲ್ಲ ಸ್ವಾಮಿಗಳ ಅಯ್ಯಪ್ಪರ ಪರವಾಗಿ ದೊಡ್ಡ ಒಂದು ಸ್ವಾಮಿ ಶರಣಂ. ಧನ್ಯವಾದ ಸ್ವಾಮಿ. ಸ್ವಾಮಿ ಶರಣಂ.
ಸ್ವಾಮಿ ಶರಣಂ. ಸ್ವಾಮಿ ಶರಣಂ.
ಸ್ವಾಮಿ ಶರಣಂ. ತಪ್ಪದೇ ಈ ವಿಡಿಯೋವನ್ನು ಎಲ್ಲ ಕಡೆ ಪ್ರಸಾರ ಮಾಡಿ. ಯಾಕೆಂದರೆ ಬಳ್ಳಾರಿ ಆ ಭಾಗದಿಂದ ಬರುವಂಥ ಶಬರಿಮಲೆ ಯಾತ್ರಿಕರು ಎಲ್ಲರಿಗೂ ಒಂದು ಆ ಒಂದು ಸೇವೆಯ ಏನು ಇವ್ರು ಮಾಡಿರ್ತಾರೆ, ಆ ಅಡುಗೆ ಮಾಡಿ ಹಾಗೆ ಇಟ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಅದು ಯಾರಿಗೆ ಆ ಹಸಿದವರಿಗೆ ಬಡಿಸಿ ಅದರ ತೃಪ್ತಿಯನ್ನು ಪಟ್ಕೊಂಡ್ರೆ ಅದು ಪರಮಾತ್ಮನಿಗೆ ಸೇರುತ್ತೆ. ಅಂಥ ಸೇವೆ ಎಲ್ರಿಗೂ ತಲುಪಲಿ. ಹೇಳಿ ಸ್ವಾಮಿ.
ಸರಿ, ಸ್ವಾಮಿ ಶರಣಂ.
ಸ್ವಾಮಿ ಶರಣ ಸ್ವಾಮಿ. ಇದು ಚಿತ್ರದುರ್ಗದ ಸ್ವಾಮಿ ಅಯ್ಯಪ್ಪನ ದೇವಾಲಯದ ಬಹು ವಿಶೇಷವಾದ ಅನ್ನ ಸಂತರ್ಪಣೆ ಮತ್ತು ಆ ಸ್ವಾಮಿಗಳಿಗೆ ತಂಗಲು ವ್ಯವಸ್ಥೆ ಇರುವಂತಹ ಮಹೋನ್ನತವಾದ ವಿಶೇಷ. ಸ್ವಾಮಿ ಶರಣಂ. ಎನಗಿಂತ ಕಿರಿಯವರು ಯಾರೂ ಇಲ್ಲ. PS Kannan, Ramanagara. ಸ್ವಾಮಿ ಶರಣಂ.
ಹಲೋ, ಸ್ವಾಮಿ ಸ್ವಾಮಿ ಶರಣಂ ಸರ್.
ಹೇಳಿ ಸ್ವಾಮಿ.
ಹಾಂ,
ಸ್ವಾಮಿ ಶರಣ ಸ್ವಾಮಿ.
ಹಲೋ ಸ್ವಾಮಿ. ಹಾಂ, ಹೇಳಿ ಹೇಳಿ.